ಬೆಂಗಳೂರಿನ ಸಂಚಾರ ದಟ್ಟಣೆಯನ್ನ ನಿಯಂತ್ರಣ ಮಾಡುವಲ್ಲಿ ಪ್ರಮುಖ ಪಾತ್ರ ವಹಿಸ್ತಾ ಇರುವಂತಹ ನಮ್ಮ ಮೆಟ್ರೋ ಆರ್ಥಿಕ ಸಂಕಷ್ಟದಿಂದ ಹಳಿತಪ್ಪಿದೆ. ಕಳೆದ ಹತ್ತು ವರ್ಷದಿಂದ ಮೇಲಿಂದ ಮೇಲೆ ನಷ್ಟ ಅನುಭವಿಸ್ತಾಲೇ ಲಾಸ್ ಸವಾರಿ ಮಾಡ್ತಾ ಇರುವಂತಹ ಮೆಟ್ರೋ ನಿಗಮ ಪ್ರಸಕ್ತ ವರ್ಷದಲ್ಲೂ ಸಿಕ್ಕಾಪಟ್ಟೆ ಲಾಸ್ ಆಗಿದ್ದು ಬಿಎಂಆರ್ಸಿಎಲ್ ಆತಂಕ ವ್ಯಕ್ತಪಡಿಸಿದೆ.
Namma Metro ಬೆಂಗಳೂರಿನ ನಾಲ್ಕು ದಿಕ್ಕಿನಲ್ಲಿ ಸಾವಿರಾರು ಜನರಿಗೆ ಸುಖಕರ ಪ್ರಯಾಣ ನೀಡ್ತಿರೋ ಮೆಟ್ರೋ ಟ್ರೈನ್ ಸಿಲಿಕಾನ್ ಸಿಟಿ ಮಂದಿಗೆ ವರದಾನವಾಗಿದೆ. ನಿತ್ಯ ಟ್ರಾಫಿಕ್ನಲ್ಲಿ ಸಿಲುಕಿ ಬಳಲುತ್ತಿದ್ದ ಬಹುತೇಕ ಮಂದಿ ಮೆಟ್ರೋ ಟ್ರೈನ್ ಸಂಚಾರದಿಂದ ನಿಟ್ಟುಸಿರು ಬಿಟ್ಟಿದ್ದಾರೆ. ಕಣ್ಮುಚ್ಚಿ ಕಣ್ಣು ತೆಗೆಯುವಷ್ಟರಲ್ಲಿ ತಾವು ತಲುಪಬೇಕಿದ್ದ ಏರಿಯಾ ತಲುಪಿ ಎಷ್ಟು ಬೇಗ ಬಂದ್ವಿ ಅನ್ನೋ ನೆಮ್ಮದಿ ಜನರಲ್ಲಿದೆ. ಆದ್ರೆ ನಮ್ಮ ಮೆಟ್ರೋಗೆ ಮಾತ್ರ ಪ್ರಯಾಣಿಕರಲ್ಲಿ ಇರೋ ನೆಮ್ಮದಿ ಇಲ್ಲ. ಆತಂಕದಲ್ಲಿ ನಿತ್ಯ ಸಂಚರಿಸುತ್ತಲೇ ಇದೆ. ಯಾಕಂದ್ರೆ ನಮ್ಮ ಮೆಟ್ರೋ ಲಾಸ್ನಲ್ಲಿದೆಯಂತೆ. ನಷ್ಟದಲ್ಲಿ ಸಂಚರಿಸುತ್ತಿದೆ ನಮ್ಮ ಮೆಟ್ರೋ. ಆದಾಯಕ್ಕಿಂತ ಖರ್ಚೆ ಹೆಚ್ಚೆಂದ BMRCL. ಹೌದು, ನಮ್ಮ ಮೆಟ್ರೋ ನಷ್ಟದಲ್ಲಿ ಸಂಚಾರ ಮಾಡುತ್ತಿದೆಯಂತೆ. ಇಂತಹ ಆಘಾತಕಾರಿ ಮಾಹಿತಿಯನ್ನ ಬಿಎಂಆರ್ಸಿಎಲ್ ವಾರ್ಷಿಕ ವರದಿ ಮೂಲಕ ಬಿಡುಗಡೆ ಮಾಡಿದೆ. ಬೆಂಗಳೂರಿನಲ್ಲಿ ಮೆಟ್ರೋ ಸಂಚಾರ ಆರಂಭ ಮಾಡಿ ಹತ್ತು ವರ್ಷವಾಯಿತು. ಆದರೂ ಇಲ್ಲಿಯವರೆಗೆ ಲಾಭದ ಹಳಿಯತ್ತ ಮರುಕಳಿಸಿಲ್ಲ. ಪ್ರತಿ ವರ್ಷವೂ ನಷ್ಟ ಕಂಡಂತೆ ಈ ಬಾರಿಯೂ ನೂರಾರು ಕೋಟಿ ನಷ್ಟ ಕಂಡಿದೆ. ಆದಾಯಕ್ಕಿಂತ ಖರ್ಚು ಹೆಚ್ಚಾಗಿ ಮೊದಲ ಹಂತ ಕಾಮಗಾರಿಗೆ ಮಾಡಿರೋ ಸಾಲಕ್ಕೆ ಕೋಟ್ಯಾಂತರ ರೂಪಾಯಿ ಹಣ ಬಡ್ಡಿ ಸಂದಾಯ ಮಾಡಲಾಗದೆ ಸಂಕಷ್ಟಕ್ಕೆ ಸಿಲುಕಿದೆಯಂತೆ. ಅಷ್ಟಕ್ಕೂ ಮೆಟ್ರೋ ಆರಂಭವಾದಾಗಿನಿಂದ ಇದುವರೆಗೂ ಆಗಿರುವ ನಷ್ಟದ ವಿವರ ನೋಡೋದಾದ್ರೆ, ಎರಡು ಸಾವಿರದ ಹದಿನೈದು ಹದಿನಾರರಲ್ಲಿ ಮುನ್ನೂರ ನಲವತ್ತೊಂದು ಕೋಟಿ ರೂಪಾಯಿ ನಷ್ಟದಲ್ಲಿದ್ದ ನಿಗಮ ಎರಡು ಸಾವಿರದ ಹದಿನಾರು ಹದಿನೇಳರಲ್ಲಿ ಮತ್ತೆ ನಾನ್ನೂರ ಐವತ್ತೇಳು ಕೋಟಿ ರೂಪಾಯಿ ನಷ್ಟ ಅನುಭವಿಸಿದೆ. ಇನ್ನು ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಮುನ್ನೂರ ಐವತ್ತೆರಡು ಕೋಟಿ ರೂಪಾಯಿ ನಷ್ಟ ಹೊಂದಿದೆ. ಅದೇ ರೀತಿ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ನಾನ್ನೂರ ತೊಂಬತ್ತೆಂಟು ಕೋಟಿ ರೂಪಾಯಿ, ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಮುನ್ನೂರ ಇಪ್ಪತ್ತು ಕೋಟಿ ರೂಪಾಯಿ, ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಮುನ್ನೂರ ಮೂವತ್ತೈದು ಕೋಟಿ ರೂಪಾಯಿ ನಷ್ಟ ಅನುಭವಿಸಿದೆ. ಮೆಟ್ರೋ ಸಂಚಾರ ಪ್ರಾರಂಭವಾಗಿ ಹತ್ತು ವರ್ಷವಾದರೂ ಮೆಟ್ರೋ ಆದಾಯದಲ್ಲಿ ಸುಧಾರಣೆ ಆಗ್ತಿಲ್ಲ. ಮೊದಲ ಹಂತಕ್ಕೆ ಮಾಡಿರೋ ಸಾಲಕ್ಕೆ ಹೆಚ್ಚು ಬಡ್ಡಿ ಹೊರೆ ಕಾರಣದಿಂದ ಹಾಗೂ ನಿರ್ವಹಣೆ ವೆಚ್ಚ ಹೆಚ್ಚಾಗ್ತಿರೋ ಕಾರಣ ಸುಧಾರಣೆ ಆಗ್ತಿಲ್ಲ ಅಂತಾರೆ ಮೆಟ್ರೋ ಅಧಿಕಾರಿಗಳು.
ಟೂ ಥರ್ಟಿ ಟೂ ಫಾರ್ಟಿ ಆಗಿರ್ಬೋದು, ಎಕ್ಸಾಕ್ಟ್ ಫಿಗರ್ ಇಲ್ಲ ನಮ್ಮ ಹತ್ರ. ಲಾಸ್ಟ್ ಇಯರ್ ಇಂದ ಜಾಸ್ತಿ ಆಗಿದೆ ಕೋವಿಡ್ ಕಾರಣ. ನಮ್ದು ನಷ್ಟ ಆಗಿದೆ ಬರೀ ಕೋವಿಡ್. ಈಗ ನೋಡಿ, ನಮ್ದು ನಿನ್ನೆದು ridership three lakh eighty thousand ಬಂದಿದೆ. ಇನ್ನು ಇಪ್ಪತ್ತು ಸಾವಿರ ಬಂದ್ಬಿಟ್ರೆ ನಮ್ಮದು ರೆವೆನ್ಯೂ ಲಾಸ್ ಝೀರೋ.
ಅಂದಹಾಗೆ ಆರು ಬೋಗಿ ಮೆಟ್ರೋ ರೈಲು ಆರಂಭವಾದರೂ ಪ್ರಯಾಣಿಕರ ಸಂಖ್ಯೆ ನಿರೀಕ್ಷೆಯಷ್ಟು ಏರಿಕೆ ಆಗಲಿಲ್ಲ. ಮೆಟ್ರೋ ಮೊದಲ ಹಂತದಲ್ಲಿ ಐದು ಲಕ್ಷ ಪ್ರಯಾಣಿಕರು ಸಂಚಾರ ಮಾಡ್ತಾರೆ ಅಂದುಕೊಂಡಿದ್ರು. ಆದರೆ ನಿರೀಕ್ಷೆಯಂತೆ ಮೆಟ್ರೋ ಪ್ರಯಾಣಿಕರು ಬೋಗಿ ಹತ್ತದ ಕಾರಣ ಅಧಿಕಾರಿಗಳಿಗೆ ತಲೆನೋವಾಗಿದೆ.
ಮೂರು ನಿಮಿಷಕ್ಕೆ ಒಂದೊಂದು ಫ್ರೀಕ್ವೆನ್ಸಿ ಟ್ರೈನು ಓಡ್ತಾ ಇದೆ. ಅದು ನೋಡಿದ ಜನಗಳು ನೋಡಿದ್ರೆ ಖಂಡಿತವಾಗಿ ನಷ್ಟ ಇಲ್ಲ. ನಾವು ನಷ್ಟ ಯಾಕಿಲ್ಲ ಅಂತಂದರೆ ಎರಡು ಎರಡು ಲೈನ್ ತೊಗೋತೀವಿ ನಾವು. ಈಗ ಅವರು ಕನ್ಸ್ಟ್ರಕ್ಷನ್ ಮಾಡ್ತಾ ಇರೋದು ಸಾಕಷ್ಟು ದೊಡ್ಡದಾಗಿ ಮಾಡ್ತಾರೆ ಬೆಂಗಳೂರಿನಲ್ಲಿ. ಈಗ ಪ್ರತಿಯೊಂದು ಎಕ್ಸ್ಪ್ಯಾಂಡ್ ಮಾಡ್ತಾ ಇದ್ದಾರೆ, ಇನ್ನು ಹೊಸ ಹೊಸ ಲೈನ್ಗಳಾಗ್ತಾ ಇದ್ದಾರೆ. ಸೊ ಖರ್ಚುಗಳು ಜಾಸ್ತಿ ಆಗ್ತಾ ಇದೆ ಈಗ. ವೆರಾಸ್ ವೆಚ್ಚ ಅದೇ ವೆಚ್ಚಗಳು ಜಾಸ್ತಿ ಆಗ್ತಾ ಇದೆ. ವೆರಾಸ್ ಏನಾಗ್ತಾದೆ, ಸ್ಟಾರ್ಟಿಂಗಲ್ಲಿ ಬಡ್ಜೆಟ್ನಲ್ಲಿ ಬಂದಿರೋದಿಷ್ಟು ಹೋಗಿರೋದಿಷ್ಟು, ಹೋಗಿರೋದೇ ಜಾಸ್ತಿ ಇರುತ್ತೆ ಅವ್ರಿಗೆ.
ಒಟ್ಟಿನಲ್ಲಿ ಕಳೆದ ಹತ್ತು ವರ್ಷದಿಂದ ಬಿಎಂಆರ್ಸಿಎಲ್ ನಷ್ಟದಲ್ಲಿ ಸವಾರಿ ಮಾಡುತ್ತಿದೆ. ನಿಗಮಕ್ಕೆ ನಿರೀಕ್ಷಿತ ರೀತಿಯಲ್ಲಿ ಆದಾಯ ಬರ್ತಿಲ್ಲ. ಜಾಹೀರಾತು ಹಾಗೂ ನಿಲ್ದಾಣದ ಮಳಿಗೆಗಳಿಂದ ಬರುತ್ತಿದ್ದ ಆದಾಯ ನೆಲಕಚ್ಚಿದೆ. ಹೀಗಾಗಿ ನಿಗಮ ವರ್ಷದಿಂದ ವರ್ಷಕ್ಕೆ ಇನ್ನಷ್ಟು ಬರ್ಬಾದಾಗ್ತಿದೆ. ಆದರೆ ಎರಡನೇ ಹಂತದ ಕಾಮಗಾರಿ ಪೂರ್ಣವಾದ ನಂತರ ಆರ್ಥಿಕವಾಗಿ ಚೇತರಿಕೆ ಆಗುತ್ತಾ ನೋಡಬೇಕಿದೆ. Kiran Surya, T V nine, Bengaluru.